ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮ ಲಕ್ಷ್ಮಣಾದಿಗಳು ಬ್ರಹ್ಮಾಸ್ತ್ರದಿಂದ ಬಿಡುಗಡೆಯಾದದ್ದು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಇಂದ್ರಜಿತುವಿನ ಬಾಣಗಳಿಂದ ಕಪಿಸೇನೆಯೆಲ್ಲವೂ ನೊಂದಿರಲು ಆ ಬ್ರಹ್ಮಾಸ್ತ್ರದ ಪೆಟ್ಟಿಗೆ ರಾಮ ಲಕ್ಷ್ಮಣರು ಒಳಗಾಗಿದ್ದರು. ಆ ಕಪಿಸೇನೆಯೊಳಗೆಲ್ಲ ಸುಗ್ರೀವ, ನೀಲ, ಅಂಗದ, ಜಾಂಬವಂತ ಈ ನಾಲ್ವರು ಪ್ರಾಣ ಭಯವಿಲ್ಲದಿದ್ದರು. ಹನುಮಂತನು ಮೂರ್ಛೆಯಿಂದ ಎಚ್ಚೆತ್ತು ರಣಭೂಮಿಯನ್ನು ನೋಡುತ್ತಿದ್ದನು. ವಿಭೀಷಣನು ಗಾಯ ತಟ್ಟದೆ ಎಚ್ಚರದಿಂದಿದ್ದನು. ಆ ಬಳಿಕ ಬುದ್ಧಿವಂತರೆಲ್ಲರಿಗೂ ಉತ್ತಮನಾದ ವಿಭೀಷಣನು ಹನುಮಂತನನ್ನು ಕುರಿತು, ಎಲೈ ಹನುಮಂತ, ನೀನು ಕಂಗೆಡಬೇಡ. ನೀನು ಕಂಗೆಟ್ಟು ಸುಮ್ಮನಿರುವುದು ಸರಿಯಲ್ಲ. ಪೂರ್ವದಲ್ಲಿ ಇಂದ್ರಜಿತುವಿಗೆ ಬ್ರಹ್ಮದೇವನು ಬ್ರಹ್ಮಾಸ್ತ್ರವನ್ನು ಕೊಟ್ಟನು. ಆದ ಕಾರಣ ರಾಮ ಲಕ್ಷ್ಮಣರು ಬ್ರಹ್ಮದೇವನು ಕೊಟ್ಟ ವರವನ್ನು ಮೀರಬಾರದೆಂದು ಯೋಚಿಸಿಕೊಂಡು ಬ್ರಹ್ಮಾಸ್ತ್ರದ ಕಟ್ಟೆಗೆ ಒಳಗಾಗಿದ್ದಾರೆ. ಬ್ರಹ್ಮಾಸ್ತ್ರವು ಯಾರನ್ನು ಬಿಡದು. ಆದ ಕಾರಣ ರಾಮ ಲಕ್ಷ್ಮಣರಿಬ್ಬರು ಇಂದ್ರಜಿತು ಪ್ರಯೋಗಿಸಿದ ಬ್ರಹ್ಮಾಸ್ತ್ರವನ್ನು ಮನ್ನಿಸಿದರು ಎಂದು ಹೇಳಿದರು. ಯಾ ಆ ಮಾತನ್ನು ಕೇಳಿ ಹನುಮಂತನು ವಿಭೀಷಣನನ್ನು ಕುರಿತು, ವಿಭೀಷಣ, ಇಂದ್ರಜಿತುವಿನ ಬಾಣಗಳಿಂದ ಮೂರ್ಛಿತನಾಗಿ ಬಿದ್ದ ಕಪಿಸೇನೆಯಲ್ಲಿ ಜೀವದಿಂದ ಇರುವವರೆಲ್ಲರನ್ನು ಭಯಪಡಿಸಿ ಭಯಬಿಡಿಸಿ ಎಬ್ಬಿಸೋಣ ಎಂದು ಹೇಳಿ ದೀಪವನ್ನು ಹಿಡಿದು ರಾತ್ರಿಯಲ್ಲಿ ಆ ರಣಭೂಮಿಯನ್ನು ಶೋಭಿಸ್ ಶೋಧಿಸುತ್ತಿದ್ದನು. ಆ ಕಪಿಸೇನೆಯಲ್ಲಿ ಕೆಲವು ಯೋಧರು ಕೈಗಳನ್ನು, ಕೆಲವರು ಕಾಲುಗಳನ್ನು, ಕೆಲವರು ಬಾಲಗಳನ್ನು, ಕೆಲವರು ಬೆರಳುಗಳನ್ನು ಕಳೆದುಕೊಂಡು ರಕ್ತವನ್ನು ಸುರಿಸುತ್ತಾ ಬಿದ್ದಿದ್ದರು. ಆ ಸಮಯದಲ್ಲಿ ಇಂದ್ರಜಿತುವಿನ ಬಾಣಗಳಿಂದ ಗಾಯ ಹೊಂದಿದ ಜಾಂಬವಂತ, ಸುಷೇಣ, ವೇಗದರ್ಶಿ, ದಧಿಮುಖ, ಮೈಂದ, ನಳ, ಜ್ಯೋತಿರ್ಮುಖ, ದ್ವಿವಿದರೆ ಮುಂತಾದ ಕೆಲವು ರಣರಂಗದಲ್ಲಿ ಕೆಲವರು ರಣರಂಗದಲ್ಲಿ ಬಿದ್ದಿರುವುದನ್ನು ಅವರಿಬ್ಬರೂ ನೋಡಿದರು. ಆ ಕಪಿಸೇನೆಯಲ್ಲಿ ಲೋಕಾಂತರವನ್ನೈದಿದ ಕಪಿಗಳ ಸಂಖ್ಯೆ ಅರವತ್ತೇಳು ಕೋಟಿ. ಆಗ ರಣರಂಗದಲ್ಲಿ ಹುಡುಕುತ್ತಾ ಸಂಚರಿಸುವಾಗ ಒಂದೆಡೆಯಲ್ಲಿ ವೃದ್ಧನಾದ ಜಾಂಬವಂತನು ನರಳುತ್ತಾ ಮಲಗಿರುವುದು ಗೋಚರಿಸಿತು. ವಿಭೀಷಣನು ಅವನೊಡನೆ, ಜಾಂಬವಂತನು ನಿಶಿತಾಸ್ತ್ರಗಳಿಂದ ಪೀಡಿತನಾಗಿರುವನು, ಅಂದು ಅಂತೂ ಬದುಕಿರುವನಲ್ಲ ಎಂದನು. ಆ ಮಾತನ್ನು ಕೇಳಿದ ಜಾಂಬವಂತನು ಆ ಧ್ವನಿಯಿಂದ ಆತನು ವಿಭೀಷಣನೆಂದರಿತು, ವಿಭೀಷಣ, ಬಲು ನೋವಾಗಿರುವುದರಿಂದ ಕಣ್ಣು ಬಿಡಲಾರೆ, ನನಗೆ ಏನೂ ಕಾಣಿಸುವುದಿಲ್ಲ. ನನ್ನ ಶರೀರ ಸ್ಥಿತಿಯು ಹಾಗಿರಲಿ, ಕಪಿನಾಯಕನಾದ ಹನುಮಂತನು ಜೀವಂತನಾಗಿ ಇದ್ದಾನೆಯೇ ಎಂದು ಕೇಳಿದನು. ಆಗ ವಿಭೀಷಣನು, ಜಾಂಬವಂತ, ರಾಜಕುಮಾರರಾದ ರಾಮಲಕ್ಷ್ಮಣರ ಕುಶಲ ಸ್ಥಿತಿಯನ್ನು ಕೇಳದೆ ಹನುಮಂತನನ್ನು ಮಾತ್ರ ಕೇಳುವ ಕಾರಣವೇನು? ನಿನಗೆ ಹನುಮಂತನ ಮೇಲಿರುವ ಪ್ರೀತಿಯು ರಾಮಲಕ್ಷ್ಮಣರಲ್ಲಿಯೂ ಸುಗ್ರೀವ ಅಂಗದರಲ್ಲಿಯೂ ಏನು ಕಾರಣ ಇಲ್ಲದೆ ಹೋಯಿತು ಎಂದು ಕೇಳಿದನು. ಆಗ ಜಾಂಬವಂತನು, ಎಲೈ ವಿಭೀಷಣ, ಹನುಮಂತನ ಸ್ಥಿತಿಯನ್ನೇ ಪ್ರಧಾನವಾಗಿ ಕೇಳಿದ್ದಕ್ಕೆ ಕಾರಣವನ್ನು ಹೇಳುತ್ತೇನೆ, ಕೇಳು. ಆತನೊಬ್ಬನು ಜೀವದಿಂದಿದ್ದರೆ ಈ ವಾನರ ಬಲವೆಲ್ಲವೂ ಸತ್ತರೂ ಸತ್ತಂತೆ ಅಲ್ಲ. ಅವನೊಬ್ಬನು ಮೃತನಾದರೆ ನಾವೆಲ್ಲರೂ ಬದುಕಿದ್ದರೂ ಸತ್ತಂತೆಯೇ ಸರಿ. ವೀರಾಗ್ರಣೆಯಾದ ಹನುಮಂತನು ಬದುಕಿದ್ದರೆ ಪುನಃ ನಾವು ಮೇಲಕ್ಕೇಳುವ ಆಸೆಯುಂಟು ಎಂದನು. ಆ ಸಮಯದಲ್ಲಿ ಆ ಮಾತನ್ನು ಕೇಳುತ್ತಿದ್ದ ಹನುಮಂತನು ಜಾಂಬವಂತನ ಸಮೀಪಕ್ಕೆ ಬಂದು ಆತನ ಪಾದಗಳಿಗೆರಗಿ, ಜಾಂಬವಂತ, ನಾನು ಹನುಮಂತ, ಭಗವಂತನ ಕೃಪಾ ಕಟಾಕ್ಷದಿಂದ ಜೀವದಿಂದಿದ್ದೇನೆ ಎಂದು ಹೇಳಿದನು. ಜಾಂಬವಂತನು ಶರಹತಿಯಿಂದ ಬಹಳ ನೊಂದಿದ್ದರು ಹನುಮಂತನ ಮಾತಿನಿಂದ ಆನಂದಗೊಂಡು ಹನುಮಂತನನ್ನು ಕುರಿತು, ಹನುಮಂತ, ಪರಾಕ್ರಮದಲ್ಲಿ ನಿನಗೆ ಸಮಾನರಾದವರು ಯಾರೊಬ್ಬರೂ ಇಲ್ಲ. ನಿನ್ನ ಪರಾಕ್ರಮವನ್ನು ತೋರಿಸುವುದಕ್ಕೆ ಇದೇ ಸಮಯ. ಈ ಸಮಯದಲ್ಲಿ ನಿನ್ನ ಪರಾಕ್ರಮವನ್ನು ತೋರಿಸಿ ಎಲ್ಲರನ್ನೂ ಸಂತೋಷಪಡಿಸಿ ಶ್ರೀರಾಮಲಕ್ಷ್ಮಣರ ಮನೋವ್ಯಥೆಯನ್ನು ಪರಿಹರಿಸು. ನೀನು ಹಿಮವತ್ ಪರ್ವತಕ್ಕೆ ಹೋಗು. ವೃಷಭ ಪರ್ವತ ಕೈಲಾಸ ಪರ್ವತಗಳ ಮಧ್ಯದಲ್ಲಿ ಅತ್ಯಂತ ಕಾಂತಿಯುಕ್ತವಾದ ಔಷಧ ಪರ್ವತವಿದೆ. ಆ ಪರ್ವತದ ಮೇಲುಭಾಗದಲ್ಲಿ ನಾಲ್ಕು ಔಷಧಗಳಿವೆ. ಆ ನಾಲ್ಕು ಔಷಧಗಳು ತಮ್ಮ ಕಾಂತಿಯಿಂದ ಸಮಸ್ತ ದಿಕ್ಕುಗಳನ್ನು ಬೆಳಗಿಸುತ್ತಿರುವವು. ಮೃತ ಸಂಜೀವಿನಿ, ವಿಶಲ್ಯಕರಣಿ, ಸಾವರ್ಣಕರಣಿ, ಸಂಧಾನಕರಣಿ ಎಂಬ ಆ ನಾಲ್ಕು ಔಷಧಗಳನ್ನು ತೆಗೆದುಕೊಂಡು ಶೀಘ್ರದಲ್ಲಿ ಬಂದು ಇಲ್ಲಿ ಸತ್ತು ಬಿದ್ದಿರುವ ಕಪಿನಾಯಕರೆಲ್ಲರನ್ನೂ ಬದುಕಿಸು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಹನುಮಂತನು ಸಮುದ್ರವು ನದಿಗಳ ಪ್ರವಾಹದಿಂದ ಉಬ್ಬುವಂತೆ ಧೈರ್ಯ ಬಲಗಳಿಂದ ಉಬ್ಬಿದನು. ಅವನು ಕೂಡಲೇ ತ್ರಿಕೂಟಾಚಲದ ತಪ್ಪಲಿನಲ್ಲಿ ನಿಂತು ತನ್ನ ಪದಹತಿಯಿಂದ ಆ ಪರ್ವತವನ್ನು ಕಂಗೆಡಿಸುತ್ತಾ ಎರಡನೆಯ ಪರ್ವತದಂತೆ ಒಪ್ಪುತ್ತಾ ಆ ಪರ್ವತದ ಮೇಲೆ ನಿಲ್ಲಲು ಆ ಪರ್ವತವು ಹನುಮಂತನ ಭಾರವನ್ನು ತಾಳಲಾರದೆ ನಡುಗುತ್ತಿತ್ತು. ಆ ಪರ್ವತದಲ್ಲಿದ್ದ ಮರಗಳು ಹನುಮಂತನ ವೇಗದಿಂದ ಒಂದಕ್ಕೊಂದು ಘರ್ಷಿಸಿ ಪ್ರಜ್ವಲಿಸುತ್ತಿದ್ದವು.
ಆಗ ತ್ರಿಕೂಟಾಚಲದ ಮೇಲಿದ್ದ ಲಂಕಾ ನಗರವು ಕಂಪಿಸಿತು. ಆಮೇಲೆ ಆಂಜನೇಯನು ತನ್ನ ದೇಹವನ್ನು ದೊಡ್ಡದಾಗಿ ಬೆಳೆಸಿ ಶ್ರೀರಾಮನ ಧ್ಯಾನ ಮಾಡಿ ನಮಸ್ಕರಿಸಿದನು. ಅನಂತರ ಬಡಬಾಗ್ನಿಯಂತಿದ್ದ ತನ್ನ ಬಾಯನ್ನು ತೆರೆದು ಗರ್ಜಿಸಿ ಚಂಡ ವೇಗದಿಂದ ಆಕಾಶಕ್ಕೆ ನೆಗೆದನು. ಸರ್ಪಗಳಂತಿದ್ದ ತನ್ನ ಕೈಗಳನ್ನು ಬೀಸುತ್ತಾ ಸಮುದ್ರವನ್ನು ಅಲ್ಲೋಲ ಕಲ್ಲೋಲವಾಗಿ ಮಾಡುತ್ತಾ ದಶ ದಿಕ್ಕುಗಳನ್ನು ಬಗೆದು ಎಳೆಯುವನಂತೆ ಎಳೆಯುವಂತೆ ಕೈಗಳನ್ನು ನೀಡುತ್ತಾ ವೈನತೇಯನಂತೆಯೂ ಸುದರ್ಶನ ಚಕ್ರದಂತೆಯೂ ಮಹಾವೇಗದಿಂದ ಉತ್ತರ ದಿಕ್ಕಿಗೆ ಹಾರಿಹೋದನು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ವೀರನು ಹಿಮವತ್ ಪರ್ವತವನ್ನು ಕಂಡನು. ಆ ಪರ್ವತದಲ್ಲಿ ಪುಣ್ಯಾಶ್ರಮಗಳಲ್ಲಿದ್ದ ಋಷಿಗಳನ್ನು, ಬ್ರಹ್ಮದೇವನ ವಿಮಾನವನ್ನು, ಅಂತರಿಕ್ಷ ಮಾರ್ಗದಲ್ಲಿ ಅಂತರಿಕ್ಷ ಮಾರ್ಗದಿಂದ ಬಿದ್ದ ಗಂಗಾ ಪ್ರವಾಹದ ಕೊಳವನ್ನು, ಬ್ರಹ್ಮಶಿರ ಕಪಾಲವನ್ನು, ಕಿನ್ನರ ಕಿಂಪುರುಷರನ್ನು, ಸೂರ್ಯಪ್ರಭೆಯಂತೆ ಥಳಥಳಿಸುತ್ತಿದ್ದ ಕುಬೇರನ ಅರಮನೆಯನ್ನು, ಸೂರ್ಯ ಸ್ಥಾನವನ್ನು, ಬ್ರಹ್ಮಾಸ್ತ್ರವೆಂಬ ಸ್ಥಾನವನ್ನು, ಪರಮೇಶ್ವರನ ಪಿನಾಕ ಧನುಸ್ಸನ್ನು, ಕೈಲಾಸ ಪರ್ವತವನ್ನು, ಅದರ ಸಮೀಪದಲ್ಲಿ ಸುವರ್ಣಮಯವಾಗಿ ಒಪ್ಪುತ್ತಿದ್ದ ವೃಷಭ ಪರ್ವತವನ್ನು ಕಂಡನು. ವೃಷಭ ಕೈಲಾಸ ಪರ್ವತಗಳ ಮಧ್ಯಪ್ರದೇಶದಲ್ಲಿ ಪ್ರಜ್ವಲಿಸುತ್ತಿದ್ದ ಯಜ್ಞ ಪುರುಷನಿಗೆ ಸಮಾನವಾಗಿ ಸೂರ್ಯನಂತೆ ಬೆಳಗುತ್ತಿದ್ದ ಆ ಔಷಧ ಪರ್ವತವನ್ನು ಕಂಡು ಅತ್ಯಂತ ಆಶ್ಚರ್ಯ ಹೊಂದಿದನು. ಆಂಜನೇಯನು ಆ ಸರ್ವೌಷಧಿ ಪರ್ವತದ ಸಮೀಪಕ್ಕೆ ಹೋಗಲು ಆ ಪರ್ವತದ ಮೇಲಿದ್ದ ಲತೆಗಳು ಹನುಮಂತನನ್ನು ಕಂಡು ಆತನು ತಮ್ಮನ್ನೆತ್ತಿಕೊಂಡು ಹೋಗುವುದಕ್ಕೆ ಬಂದನೆಂದರಿತು ಮರೆಯಾದವು. ಹನುಮಂತನು ಆ ಪರ್ವತದಲ್ಲಿ ಔಷಧಿಗಳನ್ನು ಕಾಣದೆ ಕೋಪಾತಿಶಯದಿಂದ ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ಆ ಪರ್ವತವನ್ನು ಕುರಿತು, ಎಲೈ ಪರ್ವತರಾಜ, ನಿನ್ನಲ್ಲಿ ಮೃತ ಸಂಜೀವಿನಿ, ವಿಶಲ್ಯಕರಣಿ, ಸಾವರ್ಣ್ಯಕರಣಿ, ಸಂಧಾನಕರಣಿ ಎಂಬ ಔಷಧಗಳಿವೆ ಎಂದು ಜಾಂಬವಂತನು ಹೇಳಲು ಆತನ ಮಾತಿನಿಂದ ಶ್ರೀರಾಮನ ಕಾರ್ಯ ನಿಮಿತ್ತವಾಗಿ ನಿನ್ನ ಸಮೀಪಕ್ಕೆ ಬಂದೆನು. ಆ ಔಷಧಗಳನ್ನು ನೀನು ಮರೆಸಿಕೊಂಡಿರುವುದರಿಂದ ನಿನಗೆ ಆತನ ಮೇಲೆ ದಯವಿಲ್ಲವಲ್ಲವೇ? ನನ್ನ ಬಾಹುಬಲ ಸಾಮರ್ಥ್ಯವನ್ನು ನೋಡು, ನಿನ್ನನ್ನು ತಲೆ ಕೆಳಗೆ ಮಾಡುತ್ತೇನೆ ಎಂದು ನುಡಿದು ಸುವರ್ಣಮಯವಾದ ಧಾತುಗಳುಳ್ಳ ತಪ್ಪಲು ಸಹಿತವಾದ ಆ ಪರ್ವತವನ್ನು ಬೇರು ಸಹಿತವಾಗಿ ಹಿಡಿದೆತ್ತಿದನು. ಆ ರಭಸಕ್ಕೆ ಸಮಸ್ತ ಭೂಮಂಡಲವು ನಡುಗುತ್ತಿರಲು ಗರುಡನಂತೆ ಮೇಲಕ್ಕೆ ಹಾರಿ ಆ ಪರ್ವತವನ್ನು ಹೊತ್ತು ಅಂತರಿಕ್ಷ ಮಾರ್ಗದಲ್ಲಿ ಎರಡನೆಯ ಸೂರ್ಯನಂತೆ ಬೆಳಗುತ್ತಾ ಹೊರಟನು. ಈ ರೀತಿಯಲ್ಲಿ ಆ ಪರ್ವತವನ್ನು ಹೊತ್ತುಕೊಂಡು ಬರುತ್ತಿದ್ದ ಹನುಮಂತನನ್ನು ಕಂಡು ಬದುಕಿದ ಕಪಿವೀರರು ಸಾಕ್ಷಾತ್ ನಾರಾಯಣನೇ ವಿಷ್ಣು ಚಕ್ರವನ್ನು ತೆಗೆದುಕೊಂಡು ಬರುತ್ತಿದ್ದಾನೆಂದು ಬೊಬ್ಬಿಟ್ಟು ಕೂಗುತ್ತಿದ್ದರು. ಹನುಮಂತನು ನಾ ವಾನರರ ಧ್ವನಿಯನ್ನು ಕೇಳಿ ಸಂತೋಷಾತಿಶಯದಿಂದ ಪ್ರತಿಧ್ವನಿಗೊಟ್ಟು ಗರ್ಜಿಸುತ್ತಿದ್ದನು. ಆ ಧ್ವನಿಯನ್ನು ಕೇಳಿ ಲಂಕಾಪಟ್ಟಣವು ಕಂಗೆಟ್ಟಿತು.
ಆ ಸಮಯದಲ್ಲಿ ಹನುಮಂತನು ಸಕಲೌಷಧಿ ಪರ್ವತವನ್ನು ಕಪಿಸೇನೆಯ ಮಧ್ಯದಲ್ಲಿ ಇಳಿಸಿ ಕಪಿನಾಯಕರೆಲ್ಲರಿಗೂ ಅಭಿವಂದಿಸಿ ವಿಭೀಷಣನನ್ನು ಆಲಂಗಿಸಿಕೊಂಡನು. ಆ ಸಮಯದಲ್ಲಿ ಇಂದ್ರಜಿತವು ಪ್ರಯೋಗಿಸಿದ ಬ್ರಹ್ಮಾಸ್ತ್ರದಿಂದ ಮೂರ್ಛಿತರಾದ ರಾಮಲಕ್ಷ್ಮಣರು ಆ ದಿವ್ಯ ಔಷಧಿಗಳ ಪರಿಮಳವನ್ನು ಆಘ್ರಾಣಿಸಿದ ಒಂದು ಕ್ಷಣ ಮಾತ್ರದಲ್ಲೇ ಬ್ರಹ್ಮಾಸ್ತ್ರದಿಂದ ಬಿಡುಗಡೆಯನ್ನೈದಿದರು. ಇಂದ್ರಜಿತುವಿನ ಬಾಣಗಳಿಂದ ಬಿದ್ದು ಮರಣವನ್ನೈದಿದ ಕಪಿನಾಯಕರೆಲ್ಲರೂ ಆ ದಿವ್ಯೌಷಧಿ ಗಂಧದ ಮಹಿಮೆಯಿಂದ ಮಲಗಿ ನಿದ್ರೆ ಮಾಡುತ್ತಿದ್ದವರು ಎದ್ದು ಕುಳಿತುಕೊಳ್ಳುವಂತೆ ಎದ್ದು ಕುಳಿತುಕೊಂಡರು. ರಾವಣನು ರಾಕ್ಷಸರನ್ನು ಯುದ್ಧಕ್ಕೆ ಕಳುಹಿಸುವಾಗ ಸತ್ತವರು ಕಪಿಗಳ ಕೈಗೆ ಸಿಕ್ಕಬಾರದೆಂಬ ಅಭಿಮಾನದಿಂದ ರಣಭೂಮಿಯಲ್ಲಿ ಬಿದ್ದ ರಾಕ್ಷಸರನ್ನು ಸಮುದ್ರದಲ್ಲಿ ಹಾಕಿಬಿಡಬೇಕೆಂದು ಕಟ್ಟು ಮಾಡಿದ್ದನು. ಆದ ಕಾರಣ ಕಪಿನಾಯಕರಿಂದ ರಣರಂಗದಲ್ಲಿ ಬಿದ್ದ ರಾಕ್ಷಸರನ್ನು ಉಳಿದ ರಾಕ್ಷಸರು ಎಳೆದುಕೊಂಡು ಹೋಗಿ ಸಮುದ್ರದಲ್ಲಿ ತಳ್ಳಿಬಿಡುತ್ತಿದ್ದರು. ಆದ್ದರಿಂದ ಆ ರಣಭೂಮಿಯಲ್ಲಿ ಬಿದ್ದು ಮಡಿದ ರಾಕ್ಷಸರೊಬ್ಬರು ಆ ದಿವ್ಯ ಔಷಧಿಗಳ ಗಂಧದ ಗಾಳಿಯಿಂದ ಪುನಃ ಜೀವಿಸಿ ಏಳಲಿಲ್ಲ. ಈ ಪ್ರಕಾರದಲ್ಲಿ ತಾನು ತೆಗೆದುಕೊಂಡು ಬಂದ ಸಕಲೌಷಧಿ ಪರ್ವತಗಳಲ್ಲಿದ್ದ ದಿವ್ಯ ಔಷಧಿಗಳ ಗಂಧದ ಗಾಳಿಯಿಂದ ಸಮಸ್ತ ಕಪಿನಾಯಕರು ಜೀವಂತರಾಗಿ ಎದ್ದು ಕುಳಿತ ಮೇಲೆ ಹನುಮಂತನು ಆ ಪರ್ವತವು ಅಲ್ಲೇ ಇದ್ದರೆ ರಾಕ್ಷಸರು ತಮ್ಮ ಜೀವಗಳನ್ನು ರಕ್ಷಿಸಿಕೊಳ್ಳುವರೆಂದೆಣಿಸಿ ಅದನ್ನು ಮೊದಲಿನಂತೆ ಹಿಮವತ್ ಪರ್ವತದ ಸಮೀಪದಲ್ಲಿರಿಸಿ ತಿರುಗಿ ಬಂದು ಅತ್ಯಂತ ಸಂತೋಷದಿಂದ ಆ ಕಪಿನಾಯಕರನ್ನು ಕೂಡಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.